ಅಯ್ಯಯ್ಯೋ, ಇಷ್ಟು ದೊಡ್ಡ ಇಂಟ್ರಡಕ್ಷನ್ ಅಪ್ಪುಗೆ, ದರ್ಶನ್ಗೆ, ಸುದೀಪ್ಗೆ ಕೊಡ್ರಪ್ಪ, ನಮಗ್ ಬೇಡ್ರಪ್ಪ. ಈ ಲೋಕಲ್ ಸ್ಟಾರ್ನ ಹಿಡಿಯಕ್ಕೆ ಯಾರಿಂದ ಆಗತ್ತೆ? ಏ ಆಚಿಕಿನಿ ಚಮೇಲಿ ಚಕಲಿ ಚಿಮೇಲಿ ಚವ್ವ ಚುಡಾಕೆ ಆಯಿ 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 ಲಕ್ಕ ಅಚ್ಚಚ್ಕ ಅಚ್ಚಚ್ಕ.
ಕುಳ್ಳನಂ ಕಳ್ಳನಂ ತಿರುಗಲೇ ಹಿಡ್ದನಂ. ಏ ಕಳ್ಳನ ಮನೆ, ಏ ಪೊಲೀಸ್, ಏ ಬರ್ರಿ, ಏ ಪೊಲೀಸ್, ಏ ಪೊಲೀಸ್ ಬರ್ರಿ, ಪೊಲೀಸ್. ಏಯ್
ಈ ಸಿಂಹಕ್ಕೆ ಬಲೆ ಹಾಕೋನ್ ಯಾರಲ್ಲ?
ಕದಿಮ.
ಲೇ ರಂಗಣ್ಣ, ಇದೇನೋ ಮಲ್ಲಮ್ಮನ್ ಪಾವಾಡ ಸಿನಿಮಾದಲ್ಲಿ ಶಕೀಲಾ ನೋಡ್ದಂಗ ಆಗ್ತಾ ಇದೆಯಲ್ಲ.
ಹಾ, ಅಯ್ಯೋ, ಪೊಲೀಸ್ ಪೊಲೀಸ್ ಅಂತ ಕೂಗ್ಬಿಟ್ಟು ನಾನೇ ನಿನ್ನ ಹಿಡ್ಕೊಟ್ಬಿಟ್ನಲ್ಲೋ.
ಏ ನೀನೇನ್ ಹೆದರ್ಕೋಬೇಡ ಹೆದರ್ಕೋಬೇಡ, ಇವಕ್ಕೆಲ್ಲ ನೀನ್ ಹೆದರ್ಕೋಬೇಡ.
ನಮ್ ಬಾಸ್ ಮೇಲೆ ಕೈ ಮಾಡ್ತೀನಾ?
ಯಾರ ಮೇಲೆ ಕೈ ಮಾಡ್ತಾ ಇದೀಯಾ? ಇವನ್ ಮೇಲೆ? ತೆರಿಕೆ ನಿನ್ ಕತೆ ಮುಗ್ದೈತಲ್ಲ, ನನ್ನ ಎದುರಾಕೊಂಡು ಬದುಕ್ತಾನೆ ಇಲ್ಲಿ. ಮನೆಗೆ ಫೋನ್ ಮಾಡಿ ಇವತ್ತು ಬರಲ್ಲ ಅಂತ.
ಅಣ್ಣ ಅಣ್ಣ
ಗುದ್ದು ಹೇಳ್ತೀನಿ, ಗುದ್ದು
ತೆರಿಕೆ ಮುಗೀತು ನಿನ್ ಕತೆ.
ಅಣ್ಣ ಅಣ್ಣ, ತಪ್ಪಾಯ್ತಣ್ಣ, ಕ್ಷಮಿಸ್ಬಿಡಿ ಅಣ್ಣ.
ಏನ್ ತಪ್ಪಾಯ್ತು?
ಅಣ್ಣ ನೋಡಿ, ಬೇಕಾದ್ರೆ ನಡ್ನೀರಲ್ಲಿ ಕೈ ಬಿಟ್ಬಿಡಿ ಅಣ್ಣ, ಆದ್ರೆ ಈ ಬೆಂಗಳೂರಾಗ ಮಾತ್ರ ಕೈ ಬಿಡ್ಬೇಡಿ ಅಣ್ಣ.
ಆ ಡವ್ ಡವ್
ನಿಮ್ಮನ್ನ ನಂಬ್ಕೊಂಡು ಎರಡು ಮಕ್ಕಳು ಮಾಡ್ಕೊಂಡಿದ್ದೀನಣ್ಣ.
ನನ್ನ ನಂಬ್ಕೊಂಡು ಎರಡು ಮಕ್ಳು ಮಾಡ್ದಪ್ಪ. ಏ ನಾನು ಇಲ್ಲಂದ್ರೆ ನೀನ್ ಹೆಂಡ್ತಿನ ಬಂಜೆ ಮಾಡ್ಬಿಡ್ತಾ ಇದ್ದೆ.
ಹೌದಣ್ಣ ಹೌದಣ್ಣ.
ಡವ್ ಡವ್ ನಿಕಾಲಿ ಆನ್ಸರ್.
ಏ ಕದಿಮ, ಏನ್ಲ ಇದು?
ಹಾ
ಯಾರ್ ಕಳ್ಳ ಯಾರ್ ಪೊಲೀಸು? ನಿಮ್ ಡೀಲ್ ನನಗೆ ಅರ್ಥ ಆಗ್ತಿಲ್ವಲ್ಲ, ಏನ್ಲ ಇದು? ಏ ಆ ಆ ಹಾ
ಅಣ್ಣ ಅದ್ ನಾನ್ ಹೇಳ್ತೀನಿ ಅಣ್ಣ, ನಮ್ ಬಾಸು ಮುನ್ನೂರು ರೂಪಾಯಿ ಇದೊಂದು ಸಣ್ಣ ಡೀಲ್ ಮಾಡ್ಕೊಂಡವ್ರೆ, ಅದ್ರಾಗ ಐವತ್ತು ರೂಪಾಯಿ ಕಮಿಷನ್ ನಮಗೂ ಕೊಟ್ಟವ್ರಣ್ಣ.
ಸರಿ, ಮತ್ತಿನ್ನೇನು ನಡಿ ಮತ್ತೆ.
ಕೊಟ್ಟಾಯ್ತಲ್ಲ, ಎಗುರ್ಕ ಮತ್ತೆ.
ಒಂದು ಇನ್ನೊಂದು ಇಪ್ಪತ್ತು ರೂಪಾಯಿ ಕೊಟ್ಬಿಡಿ ಅಂತಂದ್ರೆ ಹಿಂಗ್ ಓಡಾಡಿಸ್ತಾವ್ರಣ್ಣ.
ಏ ನಮ್ಮ ಅವ್ವನ್ ನಮ್ಮ ಅವ್ರಾನೆ ಕೊಡಲ್ಲ, ಹೋಗಲ್ಲ.
ಇಪ್ಪತ್ ಏಯ್ ಕೊಡ್ಲ ಕೊಡ್.
ಅಣ್ಣ
ಏ ನಿನಗ್ ಗೊತ್ತಿಲ್ಲ, ಇವ್ರು ಒಂಥರ ಎ ಸರ್ಟಿಫಿಕೇಟ್ ಸಿನಿಮಾ ಪ್ರೇಕ್ಷಕರಿದ್ದಂಗೆ.
ಏ
ಎಷ್ಟು ಬಿಚ್ಚಿದ್ರು ಸಾಲದ, ಬಿಚ್ಚುತ್ತಾನೇ ಇರ್ಬೇಕು.
ಇರ್ಲಿ
ಏಯ್ ಚಾ ಜಾ,
ನೋಡ್ಲಾ ಕೊಡ್ಲಾ
ಡವ್ ಮಾಡ್ಬೇಡ, ನನ್ನ ಫ್ರೆಂಡ್ ಹೇಳೋವನೆ ಅಂತ ಕೊಡ್ತಾ ಇದೀನಿ, ಓಡೋಬಿಡು.
ಇಸ್ಕೋ
ರೈಟ್ ರೈಟ್.
ಕೋಪ ಮಾಡ್ಕೋಬೇಡಿ ಕತೆ ಬೈ, ಬರ್ತೀನಿ.
ಹಾ
ಏ ಅಣ್ಣ, ಕೋಪದಲ್ಲ ಆಮೇಲೆ ಬರೋ ನಡೀರೋ.
ಅಪ್ಪ. ಆಹಾ ಹಾ ಹಾ ಹೆಂಗಸರು ಹಾಸ್ಟ್ಲ್ ಕಾಯಕ್ಕೆ ಉಮೇಶ್ ರೆಡ್ಡಿನೇ ಕಾವಲ್ಗಿಟ್ಟಂಗಾಯ್ತಪ್ಪ ನಿಮ್ಮ ಕಾಕಿ ಬಟ್ಟೆ ಹಾಕಿರೋದು.
ಹಾ
ಹೋರಪ್ಪ ಹೋರಿ
ಬರ್ತೀವಣ್ಣ.
ಹೊಡಿ ಹೊಡಿ ಗಾಡಿ ಹೊಡಿ.
ಹೋರ. ಏಯ್ ಏನ ನೀನು ಖಾದಿ ಮಂತೆ ಹೆಸರಿಕೊಂಡು ಕದಿಮನ್ ಕೆಲಸ ಮಾಡ್ತೀಯ ನೀನು?
ಹಾ ಏನು?
ಬೆಂಗಳೂರು ಸಿಟಿ ಇದು, ಓದ್ಕೊಂಡಿದ್ದೀನಿ, ದೊಡ್ಡ ಮನುಷ್ಯ ಅಂದ್ರೆ ಯಾವನೇ ಬೆಲೆ ಕೊಡಲ್ಲ. ನಕಲ್ ಕೈಯಲ್ಲಿ ಕತ್ತಿ ಹಿಡಿಬೇಕು, ಆವಾಗ ಬೆಲೆ ಕೊಡ್ತಾರೆ.
ಊರ್ ಕಡೆ ಊರ್ ಕಡೆ ಯಾಕೋ ಬರ್ಲಿಲ್ಲ? ಹ್ಮ್
ನಾವು ಊರ್ ಕಡೆ ಬರ್ದೇ ಹೋದ್ರೇನು ನಮಗೆಲ್ಲ ಇನ್ಫಾರ್ಮೇಶನ್ಗಳು ಹಂಗೆ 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 ಬಂದ್ಬಿಡ್ತಾ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಅದು ನಾನು ಆ ರತಿಯಿಂದ ಬಿದ್ದು ಸಾಯ್ತಾ ಇದ್ನಲ್ಲ, ಅವಳಿಗೇನೋ ಬೇರೆ ಮದುವೆ ಆಗೋಯ್ತಂತೆ.
ಹ್ಮ್
ರಾತ್ರಿ ಹೊತ್ತೇನೋ ಗಂಡ ಸರಿಯಾಗಿ ಗಮನಿಸ್ಕೊಂತ ಇಲ್ಲ ಅಂತ ಪಕ್ಕದ ಮನೆ ಶಂಕರನ್ ಜೊತೆ ಪ್ಯಾಚಪ್ ಆಗ್ಬಿಟ್ಟಿದ್ಲಂತೆ.
ಹ್ಮ್ ಹ್ಮ್
ಹೌದಾ? ವಿಷಯ ಗೊತ್ತಾಗಿ ರತಿ ಗಂಡ ರಮೇಶ ಶಂಕರನ್ ತಂಗಿನ ತೋಟದಲ್ಲೇ ಕೆಳ್ಕೊಂಡ್ಬಿಟ್ಟಿದ್ನಂತೆ.
ಹ್ಮ್
ಇಬ್ಬರ ಜಗಳದಲ್ಲಿ ಮೂರನೇ ಅವನಿಗೆ ಲಾಭ ಅಂತ ಅಬ್ದುಲ್ಲಾ ರತಿನ ಫುಲ್ ಅಮುಕೊಂತ ಇದ್ನಂತೆ. ವಿಷಯ ಗೊತ್ತಾಗಿ ಊರಲ್ಲೆಲ್ಲ ದೊಡ್ಡ ಗಲಾಟಾಗಿ ನನ್ನ ಮಗ ನಿನ್ನ ದೊಡ್ಡ ಮನುಷ್ಯ ಅಂತ ಕರ್ಕೊಂಡೋಗಿ ಪಂಚಾಯತಿ ಕಟ್ಟೆಯಲ್ಲಿ ಕೂರ್ಸಿದ್ರೆ ನೀನು ಆ ಶಂಕರನ್ ಚಿಕ್ಕ ತಂಗಿನ ಹಂಗೆ ವಾರಗಣ್ಣಲ್ಲಿ ನೋಡಿ ವರ್ಕೌಟ್ ಮಾಡ್ಕೊಂತ ಇದ್ದಂತೆ. ಸುಮ್ನಿರಪ್ಪ, ರೂಮಲ್ಲಿ ಮಾಡಿದ್ರನೇ ಬಯಲಿಗೆ ಬರ್ತದಂತೆ. ನನ್ನ ಮಕ್ಕಳು ನೀವು ಬಯಲಲ್ಲೇ ಮಾಡಿದ್ರೆ.
ಆ
ಆದ್ರೆ ಒಂದ್ ವಿಷಯ ಮಾತ್ರ ನಂಗೆ ಗೊತ್ತಾಯ್ತು, ನೀನು ಅವಾಗವಾಗ ಈಟಿಗೆ ಬರ್ತೀಯ ಹಸು, ನೀನು ಒಂದೊಂದ್ಸಲಿ ಓರಿ ಆಗ್ಬಿಡ್ತೀಯ.
ಹ್ಮ್
ಅದಿರ್ಲಿ, ಏಳೋದ್ನೇ ಮರ್ತ್ಬಿಟ್ಟೆ. ಇದಕ್ಕಿದ್ದಂಗೆ ರತಿಗೆ ಮಗು ಆಯ್ತಂತೆ. ಅವ್ರ ಗಂಡ ಈ ಕಾಯಿ ನಮ್ ತೋಟದಲ್ಲ ಅಂತ ಓಡೋಗ್ಬಿಟ್ನಂತೆ. ಅಯ್ಯೋ, ನೋಡ್ ನೋಡ್ತಿದ್ದಂಗೆ ಮಗು ಕಂಡು ಬಿಡುತ್ತಂತೆ. ಮಾಲ್ಗಣ್ಣು ಮಾಲ್ಗಣ್ಣು ಮಾದರ್ಶಿ ಹಿಡ್ಕೊಂಡ್ಬಿಟ್ರೆ ನೀನೇ ಮಗು ತಂದೆ ಅಂತ. ದುರದೃಷ್ಟಕ್ಕೆ ಮಗು ಎದ್ಬಿಟ್ಟು ಅಳತರ ಅಪ್ಪ ಪಾ ಪಾ ಅಂತೈತೆ. ಬಿಕ್ಲಾ ಬಾಬು ಹಿಡ್ಕೊಂಡ್ಬಿಟ್ರೆ ನೀನೇ ಅವರಪ್ಪ ಅಂತ. ಸದ್ಯ ನಾನ್ ತಪ್ಪಿಸ್ಕೊಂಡೆ, ಯಾಕೆಂದ್ರೆ ಮಗುಗೆ ಗುಂಗುರ್ ಕೂದ್ಲು. ಸದ್ಯ ಊರಲ್ಲಿ ನಾನಿರ್ಲಿಲ್ಲ, ಇಲ್ಲಾಂದ್ರೆ ನನ್ನನ್ನೇ ಅಪ್ಪ ಅನ್ಬಿಟ್ಟಿರೋರು.
ಯಜಮಾನ್, ಅಕ್ಕ ಬಂದ್ಬಿಟ್ಲು.
ಆ
ನನಗೆ ಹೃತಿಕ್ ರೋಷನ್ ಆದ್ಮೇಲೆ ನೀನೇ ತಲೆ ಕೆಡಿಸಿದ್ದು.
ನಾನು ಬೀಳಿಸ್ಬಿಡ್ತೀನಿ ಅಂತ ನಿನಗೆ ಭಯ ಇಲ್ವಾ?
ನಾನೀಗಾಗ್ಲೇ ಬಿದ್ದೋಗ್ಬಿಟ್ಟಿದ್ದೀನಿ. ಹ್ಮ್ ಪ್ಲೀಸ್ ಚಿನ್ನ, ಕೆಲ್ಸ ಮಾಡೋ ಕಡೆ ಬಂದು ಡಿಸ್ಟರ್ಬ್ ಮಾಡ್ಬೇಡ. ಇವಾಗ ಏನ್ ಬೇಕು ನಿನ್ಗೆ?
ಪಪ್ಪಿ.
ಹ್ಮ್ ಇಲ್ಲಿ ನಾಯಿ ಮರಿಯಲ್ಲ ಇಲ್ಲ. ಹ್ಮ್.
ಅಯ್ಯಲೇ ದರಿದ್ರ ನನ್ನ ಮಗನೇ, ತುಟಿಗಳು ಎರಡು ಸೆಂಟಿಮೀಟರ್ ದೂರದಲ್ಲಿ ಇದ್ದಂಗೆ ಬಂದು ಡಿಸ್ಟರ್ಬ್ ಮಾಡ್ತೀಯಲ್ಲೋ. ಇವರ್ ಸಿಸ್ಟರ್ ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ ಲವ್
ಯಜಮಾನ್, ಇದು ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟಂಗಲ್ಲ, ಕರಡಿ ಪೂಜೆಯಲ್ಲಿ ಶಿವನ್ ಬಿಟ್ಟಂಗೆ.
ತುಳು ಸಾಯಿಸ್ಬಿಡ್ತೀನಿ.
ಯಜಮಾನ್, ಇದು ನಿಮ್ಗೆ ಓವರ್ ಆಯ್ತು ಅಂತ ಅನ್ನಿಸ್ತಾ ಇಲ್ವಾ?
ಲೇ ಯಾವುದೋ ಓವರು ಲೋ.
ಅಲ್ಲಿ ನೋಡಿ ಯಜಮಾನ್, ಅವಳನ್ನ ನೋಡಿದ್ರೆ ಕೈ ತೊಳ್ಕೊಂಡ್ ಮುಟ್ಟಂಗ ಅವಳೆ.
ಹೌದು
ನಿಮ್ಮನ್ನ ನೋಡಿದ್ರೆ ಮುಟ್ಟದ ಮೇಲೆ ಕೈ ತೊಳ್ಕೊಳಂಗಿದ್ದೀರಾ? ಇದೆಲ್ಲ ನಿಮಗ್ ಬೇಕಾ?
ಲೇ ನೋಡ, ಗಂಡಸ್ರಲ್ಲಿ ಮೂರು ವಿಧ.
ಹಾ, ಯಾವ ತರ?
ಮೊದಲನೇ ಗಂಡಸು ನೋಡಿದ ತಕ್ಷಣ ಇಂಪ್ರೆಸ್ ಆಗೋದು, ಎರಡನೇವನು ನೋಡ್ತಾ ನೋಡ್ತಾ ಇಂಪ್ರೆಸ್ ಮಾಡೋದು.
ಹಾ, ಓಹೋ, ಆಹಾ,
ಲೇ ನಾವೆಲ್ಲ ಮಾತಾಡಿ ಮಾತಾಡಿ ಇಂಪ್ರೆಸ್ ಮಾಡೋರಲ್ಲೇ. ಆಹಾ
ಯಜಮಾನ್, ನಿಮ್ ಡೈಲಾಗ್ ಜನ ಕೇಳ್ಬಿಟ್ರೆ ಪಕ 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 ಅಂತ ನಕ್ಬಿಡ್ತಾರೆ ಯಜಮಾನ್.
ಲೇ ನಗಬೇಕು, ನೀನ್ ಒಂದು ಹುಡುಗಿನ ನಗಸ್ಬಿಟ್ರೆ ಲೈಫಲ್ಲಿ ಅರ್ಧ ನೀನು ಗೆದ್ದಂಗೆ ಕಣಲೇ.
ಇದೆಲ್ಲ ಓ
ಏ ಈ ನನ್ ಫಿಗರ್ನ ನೋಡಿ ನಗದೇ ಇರುವಂತ ಹುಡುಗಿ ಈ ಕರ್ನಾಟಕದಲ್ಲಿ ಯಾವಳಾರು ಇದ್ದಾಳೇನೋ? ಗೋಬೆ ನನ್ನ ಮಗನೇ. ಲವ್ ಅಟ್ ಫಸ್ಟ್ ಸೈಟ್ ಬರೋಣ, ಇಂಪ್ರೆಸ್ ಮಾಡೋಣ.
ಲೇ ಯಜಮಾನ್, ವರ್ಕೌಟ್ ಆಗ್ಲಿಲ್ಲ ಅಂದ್ರೆ
ಯಾಕೋ ತಿರ್ಗಾ ಇಂಪ್ರೆಸ್ ಮಾಡೋಣ.
ಇಲ್ ನೋಡು, ನನ್ ಜಡೆ ಎಷ್ಟು ಉದ್ದ ಇದ್ದಾನೆ, ಕಣ್ಣು ಇವತ್ತು ನಾಳೆನೋ ಬಿದ್ದೋಗೋ ತರ ಇದೆ. ಆರ್ ತಿಂಗಳು ಬಸ್ರಿ ತರ ಇದೆ ಇವನ್ ಹೊಟ್ಟೆ.
ಅಯ್ಯೋ
ಮುಳ್ಳಂದಿಗೆ ಪ್ಯಾಂಟ್ ಶರ್ಟ್ ಹಾಕ್ತಂಗಿದ್ದಾನೆ. ಇಂಥ ಒಬ್ಬ ಸೀನಿಯರ್ ಸಿಟಿಸನ್ ಇದ್ರೂ ಪರವಾಗಿಲ್ಲ. ಏಯ್, ದುಡ್ಡು ದುಡ್ಡೊಂದಿದ್ರೆ ಸಾಕು, ಎಂತ ಕೋತಿನ್ ಬೇಕಾದ್ರೂ ಮದ್ವೆ ಆಗ್ತೀನಿ.
ಅಯ್ಯೋ ಕೋತಿ. ಅಯ್ಯೋ ಯಜಮಾನ್, ಯಾಕೆ ನಮ್ಮ ಯಜಮಾನ್ ಹತ್ರ ದುಡ್ಡಿದೆ ಅಂತ ನಾವೇನಾದ್ರೂ ಪ್ರೂವ್ ಮಾಡಿದ್ರೆ?
ಲೇ
ನಾಳೆನೆ ಫಸ್ಟ್ ನೈಟ್.
ಏನ್ ಯಜಮಾನ್, ಇವ್ಳು ದುಡ್ಡಿದ್ರೇನೆ ಸ್ವರ್ಗ ನಂಗೆ ಮಾತಾಡ್ತಾವಳೆ.
ಲೇ ಹುಡುಗಿರಿ ಹಂಗೆ ಕಣ, ದುಡ್ಡಿದ್ರೆ ಸ್ವರ್ಗ ಅನ್ಕೊಂಡ್ಬಿಡ್ತಾರೆ. ಆದ್ರೂ ಹುಡುಗರ ಹಂಗಲ್ಲ, ನೈಂಟಿ ಬಿಟ್ಕೊಂಡ್ಬಿಟ್ರೆ ಮೋರಿನೇ ಸ್ವರ್ಗ ಅನ್ಕೊಂಡ್ಬಿಡ್ತಾರೆ. ಲೇ ಇವತ್ತೇ ನಾವು ದುಡ್ಡು ಹೊಡಿತೀವಿ, ಇವತ್ತೇ ನಾನು ಫಸ್ಟ್ ನೈಟ್. ಗಟ್ಟಿ ಮಂಚ ರೆಡಿ ಮಾಡ.
ಸೂಪರ್ ಯಜಮಾನ್.